ನಾನು ಬ ಒಂದು ಭಕ್ತಿಗೀತೆ ಹಾಡ್ತಾಯಿದ್ದೀನಿ. ಕನ್ನಡ ಎಲ್ಲಿರುವೆ ಜಗಜನನಿ, ಕಾಳಿಕಾ ದೇವಿ ಹಾಡು. ಎಲ್ಲಿರುವೆ ಜಗಜನನಿ, ಎಲ್ಲಿ ಹುಡುಕಲಿ ನಿನ್ನ, ಒಮ್ಮೆ ದರುಶನ ನೀಡಿ ಕಂದನನು ಕಾಪಾಡು. ಎಲ್ಲಿರುವೆ ಜಗಜನನಿ, ಎಲ್ಲಿ ಹುಡುಕಲಿ ನಿನ್ನ, ಒಮ್ಮೆ ದರುಶನ ನೀಡಿ ಕಂದನನು ಕಾಪಾಡು. ಎಲ್ಲಿರುವೆ ಜಗಜ್ಜನನಿ. ಬ್ರಹ್ಮಾಂಡ ತುಂಬೆಲ್ಲ ತುಂಬಿರುವ ಮಹತಾಯಿ, ಶಕ್ತಿಯಲ್ಲಿ ಶಕ್ತಿಯಾಗಿ ಮೆರೆಯುತಿಹ ಮಹತಾಯಿ. ಬ್ರಹ್ಮಾಂಡ ತುಂಬೆಲ್ಲ ತುಂಬಿರುವ ಮಹತಾಯಿ, ಶಕ್ತಿಯಲ್ಲಿ ಶಕ್ತಿಯಾಗಿ ಮೆರೆಯುತಿಹ ಮಹತಾಯಿ. ಅಷ್ಟಬಾಹುಗಳಿಂದ ಅಷ್ಟಾಯುಧ ಪಿಡಿದು, ಅಷ್ಟಬಾಹುಗಳಿಂದ ಅಷ್ಟಾಯುಧ ಪಿಡಿದು ದುಷ್ಟರನು ಸಂಹರಿಸಿ ಕಾಳಿಕೆಯು ನೀನಾದೆ. ದುಷ್ಟರನು ಸಂಹರಿಸಿ ಆದಿಶಕ್ತಿ ನೀನಾದೆ. ಎಲ್ಲಿರುವೆ ಜಗಜ್ಜನನಿ, ಎಲ್ಲಿ ಹುಡುಕಲಿ ನಿನ್ನ, ಒಮ್ಮೆ ದರುಶನ ನೀಡಿ ಕಂದನನು ಕಾಪಾಡು. ಎಲ್ಲಿರುವೆ ಜಗಜ್ಜನನಿ. ಶೂಲ ಚಕ್ರ ಗದ ಖಡ್ಗ ಧರಿಸಿದ ಮಹತಾಯಿ, ಖಡ್ಗವನ್ನು ಜಳಪಿಸುತ್ತ ಬಂದಂತ ಮಹತಾಯಿ. ಶುಂಭ ನಿಶುಂಭರನು ಸಂಹಾರಗೈದಾಕೆ, ಶುಂಭ ನಿಶುಂಭರನು ಸಂಹಾರಗೈದಾಕೆ ದುಷ್ಟರನು ಸಂಹರಿಸಿ ಕಾಳಿಕೆಯು ನೀನಾದೆ. ದುಷ್ಟರನು ಸಂಹರಿಸಿ ಕಾಳಿಕೆಯು ನೀನಾದೆ. ಎಲ್ಲಿರುವೆ ಜಗಜ್ಜನನಿ, ಎಲ್ಲಿ ಹುಡುಕಲಿ ನಿನ್ನ, ಒಮ್ಮೆ ದರುಶನ ನೀಡಿ ಕಂದನನು ಕಾಪಾಡು.
ಚಂಡಮುಂಡರನು ಸಂಹರಿಸಿ ಚಾಮುಂಡಿ ನೀನಾದೆ, ಮೂಕಾಸುರನ ಸಂಹರಿಸಿ ಮೂಕಾಂಬಿಕೆ ನೀನಾದೆ. ಜಯ ಜಯ ಮಹಾಕಾಳಿ ಜಗದೊಳಗೆ ನೀನಾದೆ, ಜಯ ಜಯ ಮಹಾಕಾಳಿ ಜಗದೊಳಗೆ ನೀನಾದೆ. ಬನ್ನಿ ಮಹಾಂಕಾಳಿಯಾಗಿ ಜಗದೊಳಗೆ ತುಂಬಿರುವೆ, ಬನ್ನಿ ಮಹಾಂಕಾಳಿಯಾಗಿ ಜಗದೊಳಗೆ ತುಂಬಿರುವೆ. ಎಲ್ಲಿರುವೆ ಜಗಜ್ಜನನಿ, ಎಲ್ಲಿ ಹುಡುಕಲಿ ನಿನ್ನ, ಒಮ್ಮೆ ದರ್ಶನ ನೀಡಿ ಕಂದನನು ಕಾಪಾಡು. ರಕ್ತ ಬೀಜಾಸುರನ ರಕ್ತವನ್ನು ಕುಡಿದಾಕೆ ರಕ್ಕಸರನು ಹತಗೈದು ನಲಿದಾಕೆ ನೀನಾದೆ. ಆಕಾರ ಊಕಾರ ಮಾಕಾರ ಶಬ್ದವನು, ಆಕಾರ ಊಕಾರ ಮಾಕಾರ ಶಬ್ದವನು ಜೈಂಕಾರ ಮಾಡಿದ ಜಗಜನನಿ ನೀನಾದೆ, ಜೈಂಕಾರ ಮಾಡಿದ ಜಗಜನನಿ ನೀನಾದೆ. ಎಲ್ಲಿರುವೆ ಜಗಜ್ಜನನಿ, ಎಲ್ಲಿ ಹುಡುಕಲಿ ನಿನ್ನ, ಒಮ್ಮೆ ದರ್ಶನ ನೀಡಿ ಕಂದನನು ಕಾಪಾಡು. ಸರಸ್ವತಿಯು ನೀನಾದೆ, ಮಹಾಲಕ್ಷ್ಮಿ ನೀನಾದೆ, ವಿಶ್ವಕರ್ಮರಿಗೆಲ್ಲ ಕುಲದೇವಿ ನೀನಾದೆ. ಆ ಸರಸ್ವತಿಯು ನೀನಾದೆ, ಮಹಾಲಕ್ಷ್ಮಿ ನೀನಾದೆ, ವಿಶ್ವಕರ್ಮರಿಗೆಲ್ಲ ಕುಲದೇವಿ ನೀನಾದೆ. ಕಂಚಿಯಲಿ ಕಾಮಾಕ್ಷಿ, ಮಧುರೆಯಲ್ಲಿ ಮೀನಾಕ್ಷಿ, ಕಂಚಿಯಲಿ ಕಾಮಾಕ್ಷಿ, ಮಧುರೆಯಲ್ಲಿ ಮೀನಾಕ್ಷಿ, ದುರ್ಗಾವತಾರದಲ್ಲಿ ದುರ್ಗೆಯೂ ನೀನಾದೆ, ದುರ್ಗಾವತಾರದಲ್ಲಿ ದಲ್ಲಿ ದುರ್ಗೆಯೂ ನೀನಾದೆ. ಎಲ್ಲಿರುವೆ ಜಗಜ್ಜನನಿ, ಎಲ್ಲಿ ಹುಡುಕಲಿ ನಿನ್ನ, ಒಮ್ಮೆ ದರುಶನ ನೀಡಿ ಕಂದನನು ಕಾಪಾಡು. ಶೃಂಗ ಋಷಿ ತಪಗೈದ ಸ್ಥಳದಲ್ಲಿ ನೆಲೆಸಿರುವೆ, ಆದಿ ಅಂತ್ಯಕ್ಕೆ ನೀನು ಮೂಲ ಶಕ್ತಿಯಾದೆ. ಸಿರಸಂಗಿಯಲ್ಲಿ ನೆಲೆಸಿ ಕಾಳಮ್ಮ ನೀನಾದೆ, ಸಿರಸಂಗಿಯಲ್ಲಿ ನೆಲೆಸಿ.